ಸುಮ್ಮನೆ ಹುಲ್ಕಿತ್ತಕ್ಕಲ್ಲ ಹತ್ತೋದು ಹಂಗಿರುತ್ತೆ. ರಾಜಕಾರಣಿಗಳಂದ್ರೆ 24 ಅವರ್ಸ್ ಕೆಲಸ ಮಾಡ್ತೀವಿ, ತಲೆ ಹಿಂಗೆ ಹಿಂಗೆ ಅನ್ನೋದಲ್ಲ, ಬಂದ್ರೆ ಗೊತ್ತಾಗುತ್ತೆ ಎಲ್ಲರಿಗೆ. ಅದರಿಂದ ಇದು ಸ್ವಲ್ಪ ತಡ ಆಯಿತು, ಏನು ಅನ್ಕೋಬೇಡಿ. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿ ಕೋಲಾರ ತಾಲೂಕಿನಲ್ಲಿ ಇವತ್ತು 100 ಕೋಟಿ 3 ಲಕ್ಷ ಹೊರತಲ್ಲಿ ಇವತ್ತು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಕಟ್ಟಡ ಮಾಡೋದಕ್ಕೆ, ಅದರಲ್ಲಿ ಇನ್ನು 40 ಕೋಟಿ ಕಾಮಗಾರಿಗಳು 10ನೇ ತಾರೀಕು ಟೆಂಡರ್ ಪ್ರೋಗ್ರೆಸ್ಸು ಲಾಸ್ಟ್ ಆಗುತ್ತೆ. 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಯಾವಾಗ ನೆಕ್ಸ್ಟ್ ಮಂತು 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಅದರಿಂದ ಅದನ್ನೇನು ಪೂಜೆ ಮಾಡಿಲ್ಲ ಇವತ್ತು ನಾವು. ಅದನ್ನ ಪೂಜೆ ಮಾಡಿ. ಕೋಲಾರಲ್ಲಿ ಒಂದು ಕಾಯಿಲೆ ಇದೆ, ಈ ಟುಸ್ಸುಗಳು ಜಾಸ್ತಿ ಇದ್ದಾವೆ. ಏನಂದ್ರೆ ಈ ಸರ ಇಟ್ಬಿಡೋದು, ಪಟಾಕಿ ಸರ ಇಟ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಬೆಂಕಿನೂ ಹಚ್ತಾರೆ ಅದಕ್ಕೆ ಹೊಡಿಲಿ ಅಂತ. ಈ ಕಡೆಯಿಂದ ಬಕೆಟಲ್ಲಿ ನೀರು ಹಾಕ್ತಾರೆ, ಅದ್ರ ಮೇಲೆ ಬಕೆಟಲ್ಲಿ ಸಂದಿನ ಇನ್ನೊಬ್ರ ಕೈಲಿ ನೀರು ಹಾಕ್ಸ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಟೆಂಡರ್ ಯಾವ್ದು ಆಗಿದೆಯೋ ಅದನ್ನ ಕೆಲಸ ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ. ಟೆಂಡರ್ ಆಗದೆ ಇರೋದು ಯಾವಾಗ ಟೆಂಡರ್ ಆಗಿ ಬರುತ್ತೋ, ಯಾವಾಗ ವರ್ಕ್ ಆರ್ಡರ್ ಸಿಗುತ್ತೋ ಆವಾಗೇ ಅದನ್ನ ಮಾಡೋಣ ಅಂತ ಉದ್ದೇಶದಿಂದ ಇವತ್ತು ಬಿಟ್ಟಿದ್ದೀವಿ. ಮುಖ್ಯವಾಗಿ ಇವತ್ತು ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಅಣ್ಣ ಅವರು ಇದೆಲ್ಲ ಆಗ್ಬೇಕಂದ್ರೆ ಮೊದಲನೇದಾಗಿ ಕಾರಣ. ಅದಾದ್ಮೇಲೆ ಸುರೇಶ್ ಅಣ್ಣವ್ರ ಹತ್ರ ಹೋಗಿ ಅವ್ರಿಗೆ ಹೇಳಿದಾಗ, ಏ ಇಮಿಡಿಯೇಟ್ ಮಾಡಪ್ಪ, ಕೋಲಾರ ಅಂದ್ರೆ ನಮ್ಮ ಚಿನ್ನದ ನಾಡು, ಅನೇಕ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಇದರಲ್ಲಿ KC Reddy ಅವರು ಹುಟ್ಟಿರುವಂಥ ಸ್ಥಳ, MB Krishnappa, MV Venkatappa, T ಚೆನ್ನೈನವರು, ಈ ಥರ ಮಹಾನ್ ವ್ಯಕ್ತಿಗಳು, ಲತೀಫ್ ಸಾಬು ಇಂಥವ್ರು ಹುಟ್ಟಿರುವಂಥ ಜಾಗದಲ್ಲಿ ಈ ಜಾಗಕ್ಕೆ ಇನ್ನ ನಾವು ಬೆಂಗಳೂರಿಗೆ ಹತ್ತಿರದಲ್ಲಿರುವಂಥ ಇನ್ನೂ ಅಭಿವೃದ್ಧಿ ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಇದು ನಮಗೆ ದುರಾದೃಷ್ಟ. ಅದಕ್ಕೆ ಮಾಡಬೇಕು ಅಂತ ಸುರೇಶ್ ಅಣ್ಣವರು ಅನೇಕ ಸಲ ಸುಧಾಕರ್ನವ್ರಿಗೆ ಹೇಳಿ ಇದನ್ನ ಇವತ್ತು ಮಾಡಿದ್ದೀವಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಆವಾಗ ಹೇಳ್ತಾ ಇದ್ರು, ಯಾರೋ ಒಬ್ರು ಮಾತಾಡ್ತಾ ಇದ್ರು, ಒಬ್ರು ಫೋನ್ ಆನ್ ಮಾಡಿ ಇಟ್ಟು ನಾನು ಕೇಳಿಸ್ಕೊಳ್ತಾ ಇದ್ದೆ, ಬಿಲ್ಡಿಂಗ್ಸ್ ಹಿಂಗೆ ತೋರಿಸ್ತಾ ಇದ್ದಾರೆ, ಇದರಲ್ಲಿ ಹಿಂಗೆ ಬರುತ್ತಾ ಅಂತ ಕೇಳ್ತಾ ಇದ್ರು, ಹಿಂಗೆ ಬರುತ್ತಾ ಅಂತ ಕೇಳ್ತಾ ಇದ್ರು. ಇದ್ಯಾವುದು ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿ ಗೊತ್ತಲ್ಲ, ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿಯಲ್ಲಿ ಪ್ಯಾಕೆಟ್ ಮೇಲೆ ಕೋಸು ಇಷ್ಟು ದಪ್ಪ ಹಾಕಿರ್ತಾರೆ, ಆದ್ರೆ ನಾವು ಬೆಳೆ ಹಾಕಿದಾಗ ಅದು ಬರೋದು ಇಷ್ಟೇ ದಪ್ಪ. ಇದೇನು ಬಿತ್ತನೆ ಬೀಜ ಅಂಗಡಿ ಅಲ್ಲ, ಒರಿಜಿನಲ್ ಆಗಿ ನಾವು ಮಾಡ್ತಾ ಇರುವಂಥದ್ದು. ಇಲ್ಲೇನ್ ಬರುತ್ತೋ ಅದೇ ಬರೋದು, ಇಲ್ಲೇನ್ ಬರುತ್ತೋ, ಏನ್ ವಿಡಿಯೋ ಇದೆಯೋ ಅದೇ ಬರೋದು ವಿಡಿಯೋ. ಇದಕ್ಕೆಲ್ಲ ಸಹಕರಿಸಿದ ನಮ್ಮ ಇಬ್ಬರು ಮಂತ್ರಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅನಿಲ್ ಅಣ್ಣ ಅವರು ಈ ಪ್ಲಾನ್ ಮಾಡೋದಕ್ಕೆ, ಇದೆಲ್ಲ ಮಾಡೋದಕ್ಕೆ ನಾನು ಸ್ವಲ್ಪ ಹಿಂದೆ ಹೋಗಿ ಬ್ಯುಸಿ ಇದ್ರು ನಮ್ಮ ಸುಧಾಕರನ್ ಅವ್ರ ಜೊತೆ ಕೂತ್ಕೊಂಡು ಅಂತ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.